ಹುಣಸೂರಿನ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ವ್ಯಾಪ್ತಿಯ ಮಳಿಗೆಗಳನ್ನು ಹರಾಜು ಪ್ರಕ್ರಿಯೆ ನಡೆಸಲಾಯಿತು. ನಗರಸಭೆ ಆಯುಕ್ತರಾದ ಮಾನಸ ಅವರ ನೇತೃತ್ವದಲ್ಲಿ ನಗರಸಭಾ ವ್ಯಾಪ್ತಿಗೆ ಒಳಪಡುವ ಮಳಿಗೆಗಳನ್ನು ಹರಾಜು ನಡೆಸಲಾಯಿತು.
ಸಾಕ್ಷಿ ಆಧಾರಗಳು
ಆಧಾರ್ ಕಾರ್ಡ್ ಇಸ್ಕೊಳ್ದೆ.
ಅವ್ರದ್ದು ಆಧಾರ್ ಕಾರ್ಡ್ ಇರ್ತದೆ.
ಆಮೇಲೆ ಕೇಳು, ಮಾಹಿತಿ ಹೇಳು.
ಈಗ ನಮ್ದದು
ಫೈಲ್ ಇಲ್ವಾ? ಅವ್ರ್ದು ಏನು ಇಸ್ಕೊಳ್ಳಲ್ವಾ ನೀವು?
ಟೂ ಟು ತ್ರೀ ಡೇಸ್ ಒಳಗೆ ಸೆಟ್ಲ್ ಆಗಬೇಕು.
ಬರ್ಬೇಕು.
ಮಾಡಿ, ಈಗ ಬಂದವರೇ ಪೊಲೀಸರು ಇದು ಮಾಡಿ ಎಫ್ I R ಮಾಡಿ.
ಹಳೆ ಲಾಸ್ಟ್ ಟೈಮ್ ಅದು ಮೂರು ತಿಂಗಳು ಕಟ್ಟಬೇಕು.
ಮೂರು ನೋಟಿಸ್ಗೂ ರಿಪ್ಲೈ ಮಾಡಲಿಲ್ಲ ಅಂದ್ರೆ
ಒಂದು ಎಫ್ I R ಮಾಡಿಸಿ.
ಮಾಡಿ.
ಮ್ಯಾನೇಜರ್ ಅವರು ಎಲ್ಲ
ಎಫ್ I R ಮಾಡಿ, ಇಲ್ಲಾಂದ್ರೆ ನಿಮ್ಮ ಅಧಿಕಾರಿಗಳ ಮೇಲೆ ಇದಾಯ್ತದೆ. ಈಗಲೇ ಹೇಳಿದ್ದೀನಿ. ಏನೋ ನಿಮ್ಗಳ ಮೇಲೆ, ನೀವು ಇಲ್ಲಾಂದ್ರೆ ನಿಮ್ಗಳ ಮೇಲೆ ಆಗೋದು, ನಿಮ್ಮ ತಲೆ ಮೇಲೆ.
ಮತ್ತು ಶುಲ್ಕ ವಸೂಲಿ ಫಾರೂಕ್ ಬೇಗ್,
ಅಲ್ಲ.
ಫಸಿ, H S Rangaswamy, V K Raghu, Kannaiah,
Kannaiah,
Ranganatha, Somashekar, Srinivasa. ಪ್ರತಿ ತಿಂಗಳ ಮಾಹೆಯಾನ ಬರ ಮಾಹೆಯಾನ ಸರ್ಕಾರಿ ಬಿಡ್ ಎಪ್ಪತ್ತೊಂದು ಎಪ್ಪತ್ತೊಂದು ಸಾವಿರದ ಎಪ್ಪತ್ತೊಂದು ಸಾವಿರ.
ಸರ್ಕಾರಿ ಸವಾಲು ಎಪ್ಪತ್ತೊಂದು ಸಾವಿರ.
ಪ್ರತಿ ತಿಂಗಳಿಗೆ.
ಮಾಹೆಯಾನ ಅಂತ.
ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು.
ನಿಧಾನಕ್ಕೂ.
ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು.
ಯಾರು?
ನಂಬರ್ ಒನ್ ಎಂಬ ಎಪ್ಪತ್ತೊಂದು ಸಾವಿರದ ನೂರು.
ಫಾರೂಕ್ ಬೇಗ್.
ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು, ಎಪ್ಪತ್ತೊಂದು ಸಾವಿರದ ನೂರು.
ನೀವೆಲ್ಲ ಸುಮ್ಮನೆ ಬಂದಿರಲ್ಲ, ಗೂಗಲ್ ಬಂದಿಲ್ವಾ?
ನಮಸ್ಕಾರ. ಈ ದಿನ ಹುಣಸೂರು ನಗರಸಭಾ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹರಾಜು ಇಸ್ತಿಯಾರ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರೈಸಲಾಯಿತು. ಮೊದಲಿಗೆ ನಾವು ಆಡು ಕುರಿ ಮಾಂಸದ ಅಂಗಡಿಗಳು, ಗುರುವಾರದ ಸಂತೆ ಸುಂಕ ವಸೂಲಾತಿಗಳು, ಪಟ್ಟಣದ ಫುಟ್ಪಾತ್ ದಿನವಹಿ ನೆಲ ಬಾಡಿಗೆ ಸುಂಕ ವಸೂಲಾತಿ, ಪಟ್ಟಣಾದ್ಯಂತ ವಾಹನಗಳ ಮೀನು ಮಾರಾಟ ಮಾಡುವ ಹಕ್ಕು, ಸಂತೆ ಮೈದಾನದಲ್ಲಿರುವಂಥ ಮೀನು ಮಾರಾಟ ಅಂಗಡಿ, ನಗರಸಭೆಯ ಆವರಣ ಹಾಗೂ ಪಂಪ್ ಹೌಸ್ನ ತೆಂಗಿನ ಮರ ಫಸಲು ಹಕ್ಕು ಹಾಗೂ ಅನುಪಯುಕ್ತ ನ್ಯೂಸ್ ಪೇಪರ್ಗಳ ಹಕ್ಕನ್ನು, ನ್ಯೂಸ್ ಪೇಪರ್ಗಳ ಒಂದು ಆ, ಇಸ್ತಿಯಾರ್ ಹರಾಜು ಇಸ್ತಿಯಾರ್ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹುಣಸೂರು ನಗರಸಭಾ ವ್ಯಾಪ್ತಿಯಲ್ಲಿ ಕಾರ್ಯಕ್ರಮವನ್ನು ಕೈಗೊಳ್ಳಲಾಯಿತು. ಈ ದಿನ ತಮಗೆ ತಿಳಿಸಿರುವಂತೆ ಆ, ನಾವು ಏನು ಠೇವಣಿ ಮೊತ್ತವನ್ನು ಕಟ್ಟಿಸ್ಕೊಂಡಿದ್ವಿ, ಆ ಠೇವಣಿ ಮೊತ್ತಕ್ಕೆ ಕಟ್ಟಿಸ್ಕೊಂಡು ಮತ್ತು ನಮ್ಮ ಆ, ಆ, ಹರಾಜು ಪ್ರಕ್ರಿಯೆಯಲ್ಲಿರುವಂಥ ಎಲ್ಲ ಮಾಂಸದ ಅಂಗಡಿ ಕೂಡ ಕೂಡ ಯಶಸ್ವಿಯಾಗಿ ಹರಾಜಾಗಿದ್ದಾವೆ ಮತ್ತು ಹೋದ ಸಲ ಕೂಗಿರುವ ಬಿಡ್ ಅಮೌಂಟ್ಗಿಂತ ಕೂಡ ಜಾಸ್ತಿನ ಕೂಗಿದ್ದಾರೆ ಮತ್ತು ನಗರಸಭೆಗೆ ಆ, ಸುಂಗ ವಸೂಲಾತಿಯಲ್ಲಿ ಯಶಸ್ವಿಯಾಗಿ ಲಾಭವನ್ನು ತರುವ ದೃಷ್ಟಿಯಲ್ಲಿ ಕೆಲಸವನ್ನು ಆಗಿದೆ. ಈ ಒಂದು ಆ, ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರು ಮತ್ತು ನಗರಸಭಾ ಸಿಬ್ಬಂದಿಗಳು ಮತ್ತು ಕೌನ್ಸಿಲ್ಸ್ ಅವರು ಇದ್ದರು. ಕಾರ್ಯಕ್ರಮ ಯಶಸ್ವಿಯಾಗಿ ಪೂರೈಸಲಾಗಿದೆ. Thank you.